ಎಲ್ಲ ನೋಡಿದ್ರೆ ಈ ಹೋಬಳಿ ಎಲ್ಲ ನಾವು ನೋಡ್ಕೊತೀರಿ ಬಿಡ್ರಿ, ನೀವು ಬೇರೆ ಹೋಬಳಿ ನೋಡ್ಕೊಳ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಕ್ ಬಂದಂಗಿದೆ ಇದು ತಾನೇ. ಇಲ್ಲಿ ಕುತ್ಕೊಳ್ಳೋದಕ್ಕೆ ನಮಗಿನ್ನ ಜಾಸ್ತಿ ಯೋಗ್ಯತೆ ಇರ್ತಕ್ಕಂಥವ್ರು ಕೆಳಗಡೆನೂ ಇದ್ದೀರಿ. ನಮ್ಮನ್ನೆಲ್ಲ ಎಂಪಿಗಳನ್ನ, MLAಗಳನ್ನ, MLCಗಳನ್ನ, ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಮಾಡಿರ್ತಕ್ಕಂಥ ನಾಯಕರುಗಳನ್ನ ನೀವೇ. ನೀವೆಲ್ಲ ಇಲ್ಲಾಂದ್ರೆ ನಾವೆಲ್ಲ ಇಲ್ಲಿ ಮೇಲೆ ಬರಕ್ ಆಗ್ತಾನೆ ಇರಲಿಲ್ಲ. ಅದೇ ರೀತಿಯಲ್ಲಿ ಇವತ್ತು ನಾವಿಲ್ಲಿ ಈ ಸ್ಟೇಜ್ ಅಂತ ಮಾಡಿದಾಗ ಕೆಲವರೇ ಕುತ್ಕೊಬೇಕಾಗುತ್ತೆ, ಕೆಲವರಿಗೆ ಜಾಗ ನೀವೇ ಮಾಡ್ಕೊಟ್ಟಿರ್ತೀರಿ. ಅದಕ್ಕೋಸ್ಕರ ಅನ್ಯತಾ ಭಾವಿಸಬಾರ್ದು. ತುಂಬಾ ಜನ ನಮ್ಮ ಲೀಡರ್ಗಳು ಅಲ್ಲಿ ನಾಗರಾಜ್ ನಿಂತವ್ರೆ, ಅಲ್ಲಮ್ಮ ಇವರೆಲ್ಲ ಇದ್ದಾರೆ, ಸುಮಾರು ಜನ ಇದ್ದಾರೆ. ಈಗಾಗಲೇ ನಮ್ಮ ನಾಗನಾಳ ಮಂಜಣ್ಣವ್ರು ಮಾತಾಡ್ತಾ ಇದ್ರು, ಕಾಂಗ್ರೆಸ್ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿ ಈ ದೇಶನ ಒಡೆದಾಡಿರ್ತಕ್ಕಂಥವ್ರು ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಗೆಲ್ಲೇಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತ ನೆಹರೂರವರು ಅಂಬೇಡ್ಕರ್ ಎಲ್ಲಿ ಎಲೆಕ್ಷನ್ ನಿಂತಿದ್ರು ಆ ಭಾಗಕ್ಕೆ ಪ್ರಧಾನಮಂತ್ರಿ ಆಗಿದ್ದಂತವರು ಎರಡೆರಡು ಬಾರಿ ಹೋಗಿ ಅವ್ರನ್ನ ಚುನಾವಣೆಯಲ್ಲಿ ಸೋಲ್ಸಿರ್ತಕ್ಕಂಥ ಖಳನಾಯಕರು ಈ ಕಾಂಗ್ರೆಸ್ನವರು. ಅದೇ ರೀತಿಯಲ್ಲಿ ನಮ್ಮಲ್ಲಿ ಏನು ಇಲ್ಲೆಲ್ಲ ಮುಖಂಡಗಳೆಲ್ಲ ಇದೆ, right, left, front, back, Kannada, Tamil, ಚಿಕ್ಕದು ದೊಡ್ಡದು ಅಂತೆಲ್ಲ ಡಿವೈಡ್ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನವರೇ. ಇವತ್ತು ಡ್ರಾಮಾಗಳಾಡೋದು, ನಾನು ಕೇಳ್ದಂಗಿರ್ತೀನಿ, ನೀನ್ ಅಳ್ದಂಗಿರು, ನಾನು ಕೊಟ್ಟಂಗಿರ್ತೀನಿ, ನೀನ್ ಈಸ್ಕೊಂಡಂಗಿರು ಅಂತ ಹೇಳಿ ಎರಡೆರಡು ಮೂರ್ ಮೂರ್ ಗುಂಪುಗಳು ಮಾಡ್ಕೊಂಡು ಡ್ರಾಮಾಗಳು ಆಡ್ಕೊಂಡು ಲಾಸ್ಟ್ ಇನ್ನೊಬ್ರಿಗೆ ಯಾರಿಗೋ ತೀರ್ಮಾನ ಮಾಡಿ ಅಲ್ಲಿ ಟಿಕೆಟ್ ಕೊಟ್ಟಾಗಿ ಇವರೆಲ್ಲ ಸೈಲೆಂಟ್ ಆಗಿ ಬಾಯಿ ಮುಚ್ಕೊಂಡಿದ್ದಾರೆ ಅಂದ್ರೆ ಇದು ಮ್ಯಾಚ್ ಫಿಕ್ಸಿಂಗ್ ಅಭ್ಯರ್ಥಿನ ಕರ್ಕೊಂಡ್ ಬಂದಿರೋದು ಇವರು. ಯಾರ ಮೇಲೆ ಮ್ಯಾಚ್ ಫಿಕ್ಸಿಂಗ್? ಅವ್ರು ಕರ್ಕೊಂಡ್ ಬಂದಿರ್ತಕ್ಕಂಥ ಅಭ್ಯರ್ಥಿ ಹೆಸರು ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಇವ್ರ ಹೆಸರು ಗೊತ್ತಾ? ಏನ್ ಹೆಸರು? ಏನ್ ಹೆಸರು? ಈ ನಮ್ಮ ಕೋಲಾರಿನ ಮಣ್ಣಿನ ಮಗ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ KMF dairy ಆಗಿದೆ ಅಂದ್ರೆ ಅದಕ್ಕೆ ಇವ್ರ ತಂದೆ ಮುನ್ಸಾಮಣ್ಣವರು, MA Krishnappa ಅವರು ಅವ್ರ ಕಾರಣ. ಇವತ್ತು ಟಂಕಾಲ್ ಇಂಡಸ್ಟ್ರಿಯಲ್ ಏರಿಯಾ ಬರ್ಬೇಕಂದ್ರೆ ಅದಕ್ಕೆ ಕಾರಣ ಮುನ್ಸಾಮಣ್ಣವರು IAS officer ಆಗಿದ್ರು. ನಮ್ ಕೈವಾರ ಇಲ್ಲೆಲ್ಲ ವನ್ಯಜೀವಿಗಳನ್ನ ತಕೊಂಡ್ಬಂದು ಇಲ್ಲಿ ಏನು ಝೂ ಮಾಡಿದ್ರು, ಅದಕ್ಕೆ ಕಾರಣ ಮುನ್ಸಾಮಣ್ಣವರು. ಇವತ್ತು ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ನಿಮ್ಮೆಲ್ಲರೂ ಸೇವೆ ಮಾಡಿದಂತ ಮಂಗಮ್ಮ ಅವರು, ನಮ್ಮ ತಾಯಿ, ಅವ್ರನ್ನೆಲ್ಲ ನೀವೆಲ್ಲ ದಿನ ನೋಡಿದಿರಿ. ಕಷ್ಟದಲ್ಲಿ ಸುಖದಲ್ಲಿ ಎಲ್ಲ ನಿಮ್ ಜೊತೆನಾಗೆ ಇರ್ತಾರೆ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಕಾಂಗ್ರೆಸ್ ಪಾರ್ಟಿ ಅವ್ರು ಹೇಳಿದ್ದಾರೆ, ಇವ್ರು ಲೋಕಲ್ ಅಲ್ಲ, ಪಾರ್ಸಲ್ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ನಾವ್ ಹೇಳಿರೋದಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಗ್ಗೆ. ಅವ್ರ ಆಂಧ್ರದಿಂದ ಬಂದಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಅವರೇ ಹೇಳಿರೋದು.
ಇವತ್ತು ನಾವು ಇಲ್ಲಿ ಎಷ್ಟೋ ಜನ ತಾಯಂದಿರು ನೋಡಿದಿರಿ. ನಾನ್ ನಿಮ್ಗೊಂದೇ ಒಂದು ಕ್ವಶನ್ ಕೇಳ್ತೀನಮ್ಮ. ಈ ಎಲೆಕ್ಷನ್ ಮೊದಲು ವೆಂಕಟೇಶ್ವರ ರೆಡ್ಡಿ ಅಣ್ಣವ್ರು ಎಲೆಕ್ಷನ್ ನಿಂತ್ಕೊಂಡಿದ್ರಲ್ಲ, ಅವಾಗ ನಿಮ್ಗೆ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಕೊಟ್ರಾ? ಕೊಟ್ರಾ? ಕೊಟ್ಟೇನಮ್ಮ? ಕೊಟ್ಟಿಲ್ಲ. ಇವತ್ತು 5 ಕೆಜಿ ಅಕ್ಕಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಡ್ತಾವ್ರೆ. ಕರೋನಾ ಟೈಮಲ್ಲಿ 10 ಕೆಜಿ ಕೊಟ್ರು. ಇವತ್ತು ನಾವು ಕೊಟ್ಟಿರ್ತಕ್ಕಂಥ 5 ಕೆಜಿಯಲ್ಲಿ 2 ಕೆಜಿ ಅಕ್ಕಿನ ಹೊಡೆದು ಮಣ್ಣಿರೋ ರಾಗಿ ಕೊಡ್ತಾ ಇರ್ತಕ್ಕಂಥವ್ರು ಈ ಕಾಂಗ್ರೆಸ್ನವರು. ನೀವು ಅವ್ರಿಗೆಲ್ಲ ಹೇಳ್ಬೇಕು, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಏನು ಅಕ್ಕಿ 5 ಕೆಜಿ ಇದೆ, ಅದು ನಮ್ಗೆ ವಾಪಸ್ ಕೊಡಿ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ಬೇಕು ನೀವೆಲ್ಲರೂ. ಇವತ್ತು ಈ ಭಾಗದಲ್ಲಿ 60 ವರ್ಷ ಈ ದೇಶ ನಾಳಿರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಇವತ್ತು ಅಭಿವೃದ್ಧಿ ಅಂದ್ರೆ ಶೂನ್ಯ. ನಮ್ಮಲ್ಲಿ ಅವಾಗ್ಲೇ ನಮ್ಮ ಮಂಜು ಹೇಳ್ತಾ ಇದ್ರು, 4 4 5 5 ತಲೆಮಾರ್ಕಾಗಷ್ಟು ದುಡ್ಡುಗಳು ಜಮೀನುಗಳು ಎಲ್ಲ ಮಾಡ್ಕೊಂಡು ಅಂಬೇಡ್ಕರ್ ಅಪಮಾನ ಮಾಡಿರ್ತಕ್ಕಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಅಂತೇಳಿ. ಆ ಪಾರ್ಟಿಗೆ ನೀವು ಓಟ್ ಹಾಕ್ಬೇಕಾ? ಓಟ್ ಹಾಕ್ಬೇಕಾ? ಓಟ್ ಹಾಕ್ಬೇಕಾ? ಹಾಕ್ಕೊಡ್ದು. ಇವತ್ತು ತುಂಬಾ ಜನ ಮಾತಾಡೋರು ಇದ್ದಾರೆ, ನಾನು ಕಡಿಮೆ ಮಾತಾಡ್ಬೇಕಂತ ಹೇಳ್ಬಿಟ್ಟು ಬೈಕ್ ಕೊಡುವಾಗ ಹೇಳ್ಬಿಟ್ಟಿದ್ದಾರೆ, ಮಾತಾಡ್ಬೇಕಂತೆ, ಮಾತಾಡ್ಬಿಡ್ತೀನಿ. ಇವತ್ತು ಸುಟ್ಟೂರವರು ಬಂದು ನಮ್ಗೆ ಐಮಾಸ್ ಲೈಟ್ ಬೇಕು ಅಂತ ಹೇಳಿದ್ರು, ನಮ್ ದೇವಸ್ಥಾನ ಕಾಪಾಡಿ ದುಡ್ಡು ಬೇಕು ಅಂತ ಹೇಳಿದ್ರು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳು ಮಾಡ್ಕೊಡ್ಬೇಕಂತ ಹೇಳಿದ್ರು. ಅದನ್ನೆಲ್ಲ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ನಿಮಗೆ ಟಾಯ್ಲೆಟ್ಗಳನ್ನ ಹೆಣ್ಮಕ್ಳು ಮಾನ ಪ್ರಾಣ ಕಾಪಾಡಬೇಕಂತ ಹೇಳಿ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ 2 ಲಕ್ಷ ಟಾಯ್ಲೆಟ್ಗಳನ್ನ ಕೊಟ್ಟು ಪಂಚಾಯತಿ ಮುಖಾಂತರ ಒಂದೊಂದು ಟಾಯ್ಲೆಟ್ಗೆ 15,000ರಿಂದ 18,000 ಫ್ರೀಯಾಗಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಿಮ್ ಪಂಚಾಯತಿಯಲ್ಲಿ ಕಸ ವಿಲೇವಾರಿ ಘಟಕಕ್ಕೆ ಜಾಗ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಕಸ ಎತ್ತೋದಕ್ಕೆ ಗಾಡಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಉಜ್ವಲ ಯೋಜನೆಯಲ್ಲಿ ಹೆಣ್ಮಕ್ಳು ಹಿಂದೆ ಸೌದೆಯಲ್ಲಿ ಅಡಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಅವರ ಕಷ್ಟಗಳನ್ನ ಅನುಭವಿಸ್ತಾ ಇದ್ರು ಅದನ್ನೆಲ್ಲ ನಿವಾರಣೆ ಮಾಡ್ಬೇಕಂತ ಹೇಳಿ ಈ ದೇಶದಲ್ಲಿರ್ತಕ್ಕಂಥ 10 ಕೋಟಿ ಹೆಣ್ಮಕ್ಳಿಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಯಾರ್ಯಾರು ಕರೋನಾ ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ರಿ ಕೈ ಎತ್ತಿ ನೋಡೋಣ. ಕರೋನಾ ಇಂಜೆಕ್ಷನ್ ಯಾರ್ಯಾರು ಹಾಕ್ಸ್ಕೊಂಡಿದ್ದೀರಿ? ನಿಮ್ಮನ್ನ ಇದನ್ನೆಲ್ಲ ಕೊಟ್ಟಿರೋದು ಯಾರು? ಯಾರು ಕೊಟ್ಟಿರೋದು? ಜೋರಾಗಿ ಕೇಳಿಸ್ಬೇಕು. ಯಾರು ಕೊಟ್ಟಿರೋದು? ನೀವೇನಾದ್ರು ಕಾಸು ಕೊಟ್ಟಿದ್ದೀರಾ? ಇಲ್ಲ. ಅಮೆರಿಕ, ರಷ್ಯಾ, ಜಪಾನ್ ಅಲ್ಲೆಲ್ಲ ಒಂದೊಂದು ಕರೋನಾ ಇಂಜೆಕ್ಷನ್ ಹಾಕ್ಸ್ಬೇಕಂದ್ರೆ 30,000ರಿಂದ 34,000 ರೂಪಾಯಿ ದುಡ್ಡು ಕೊಡ್ಬೇಕಾಗಿತ್ತು. ಒಂದ್ ಕರೋನಾ ಟೆಸ್ಟ್ ಮಾಡಿಸ್ಬೇಕಂದ್ರೆ 3,000ರಿಂದ 4,000 ರೂಪಾಯಿ ದುಡ್ಡು ಕೊಡ್ಬೇಕಾಗಿತ್ತು. ಆದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಾವು ಕರೋನಾ ಇಂಜೆಕ್ಷನ್ ದುಡ್ಡು ಕೊಡ್ರಿ ಅಂತ ಹೇಳ್ಬಿಟ್ಟು ಹೇಳಿ 2,000-2,000 ರೂಪಾಯಿ ಕೇಳಿದ್ರೆ ಈ ದೇಶದಲ್ಲಿ ಅರ್ಧ ಜನ ಸತ್ತೋಗೋರು, ಯಾರು ಇಂಜೆಕ್ಷನ್ ಹಾಕ್ಸ್ಕೊತಾ ಇರಲ್ಲ. ಅದಕ್ಕೋಸ್ಕರ ಇವತ್ತು ಸಿದ್ದರಾಮಯ್ಯನವ್ರಿಗೂ ಫ್ರೀ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ಯಾರು?
ಇವತ್ತು ರಾಹುಲ್ ಗಾಂಧಿ ಕೂಡ ಫ್ರೀಯಾಗಿ ಇಂಜೆಕ್ಷನ್ ಕೊಟ್ಟಿರೋದು ಯಾರು? ಇವತ್ತು ಅಸದುದ್ದೀನ್ ಓವೈಸಿ ಇರ್ಬೋದು, ಈ ನಜೀರ್ ಅಹಮದ್ ಇರ್ಬೋದು, ಇವರೆಲ್ಲ ಓಡೋಡಿ ಹೋಗಿ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ, ನಮ್ಮ SNR hospital ಅಲ್ಲಿ ನಾವು ಬದುಕಬೇಕು, ಫಸ್ಟ್ ಮೋದಿ ಅವರು ಇಂಜೆಕ್ಷನ್ ಕೊಡ್ರಿ, ಕರೋನಾ ಇಂಜೆಕ್ಷನ್ ಕೊಡ್ರಿ ಅಂತ ಹೇಳಿ ಕರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಇಂಜೆಕ್ಷನ್ ಅಲ್ಲಿ ನೀವು ಬದುಕಿ ನಿಮ್ ಯೋಗ್ಯತೆಗೆ 30 ವರ್ಷ ಪೋಲಿಯೋ ಲಸಿಕೆನ ಒಂದು ಇಂಜೆಕ್ಷನ್ ಕಂಡುಹಿಡಿಯಕ್ಕಾಗಿರಲಿಲ್ಲ. ಅಂತಹದ್ದು ನಮ್ಮ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಮ್ಮ ದೇಶದ ವಿಜ್ಞಾನಿಗಳು, ಡಾಕ್ಟರ್ಗಳು ಎಲ್ಲ ಕಂಡಿಡಿದು ನಿಮಗೆ ಇಂಜೆಕ್ಷನ್ ಹಾಕಿದ್ರೆ ಏನು ನರೇಂದ್ರ ಮೋದಿ ಅವರು ಕಂಡಿಡಿದ್ರ ಅಂತ ಕೇಳ್ತಾರೆ. ಈ ದೇಶದಲ್ಲಿ ನಮಗೆಲ್ಲ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥದ್ದು, ನಮಗೆಲ್ಲ ವಾಕ್ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥದ್ದು, ಸಂವಿಧಾನ ಬರೆದಂತ ಅಂಬೇಡ್ಕರ್ಗೆ ನಿಮ್ ಕೈನಲ್ಲಿ ನಿಮ್ ಯೋಗ್ಯತೆಗೆ ಮರ್ಯಾದೆ ಕೊಡಕ್ಕಾಗಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನ ವಿಧಾನಸೌಧದಲ್ಲಿ ಹೋಗಿ ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ ಇದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅವರು. ಅವ್ರು ನಮ್ ಬ್ರದರ್ಗಳು, ನಮ್ಮ ಅಣ್ಣ ತಮ್ಮಂದ್ರು ಅಂತ ಹೇಳ್ತಾರೆ ಅವ್ರು. ಕಾಂಗ್ರೆಸ್ ಅವ್ರು ನಾಚಿಕೆ ಬೇಕಾ ಬೇಡ? ಇವತ್ತು ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಮಾಡೋದಕ್ಕೆ 6,000 ಕೋಟಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ನಾವು ನಿತಿನ್ ಗಡ್ಕರಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಳಿದಿರಿ, ನಾವು ಆಂಧ್ರ ಪ್ರದೇಶದಿಂದ ಹೊಸೂರ್ಗೆ ಹೋಗುವಂತ ಒಂದು ಲಿಂಕ್ ರೋಡ್ ಬೇಕು. ಇವತ್ತೇನು Srinivaspura, ನಮ್ಮ ಚಿಂತಾಮಣಿ, ಚಿಂತಾಮಣಿ ಆದ್ಮೇಲೆ ನಮ್ಮಲ್ಲಿ ಸುತ್ತೂರು, ಕೋಲಾರ, ಕೋಲಾರ ಆದ್ಮೇಲೆ ಟೇಕಲ್ಲು, ಟೇಕಲ್ ಆದ್ಮೇಲೆ ಮಾಸ್ತಿ, ಮಾಸ್ತಿ ಆದ್ಮೇಲೆ ಹೊಸೂರ್ಗೆ ಈ ಭಾಗದ ರಸ್ತೆ ಅಗಲ ಮಾಡಬೇಕು ಅಂತ ಕೇಳಿದಿರಿ. ಅದಕ್ಕೂ ಒಪ್ಕೊಂಡು ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಯಾಕಂದ್ರೆ ಈ ಭಾಗದಲ್ಲಿ ಫ್ಯಾಕ್ಟರಿಗಳು ಬರಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಯುವಕರು ದಿನ ಬೆಂಗಳೂರು ಬೇರೆ ಬೇರೆ ಕಡೆ ಏನು ಹೋಗ್ತಾರೆ, ಅವ್ರು ಇಲ್ಲೇ ಕೆಲಸ ಮಾಡ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ MC ರೆಡ್ಡಿಯವರು, ನಾವು ನಮ್ಮ MLC ಅವರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಈ ಭಾಗದಲ್ಲಿ ಒಂದು 3,000 ಎಕರೆನ ಒಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡ್ಬೇಕಂತ ಹೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಬಂಧುಗಳೇ, ಇವೆಲ್ಲ ಒಳ್ಳೇದಾಗ್ಬೇಕು. ನಮ್ಮಲ್ಲಿ ಸುತ್ತೂರು ಚಲಪತಿ ಎಲ್ಲೆಲ್ಲೋ ಕೊಳ್ಳೇಗಾಲದಲ್ಲಿ ತೋಟ ಮಾಡಕ್ ಹೋದ, ಅಲ್ಲೆಲ್ಲೋ ಹೋಗಿ ಇದ್ರ ಹತ್ರ ಇದ್ ಮಾಡಕ್ ಹೋದ, ಇನ್ನು ಎಲ್ಲೆಲ್ಲೋ ಹೋಗಿ ತೋಟ ಮಾಡಕ್ ಹೋದ, ತಿರ್ಗಾ ವಾಪಸ್ ಇಲ್ಲಿಗೆ ಬಂದ. ನಮ್ಗೆ ಶಾಶ್ವತ ನೀರಾವರಿ ಯೋಜನೆ ಬೇಕಂತ ಹೇಳಿ ನಮ್ಮಲ್ಲಿ ಏನು ಯರಗೋಳ್ ಡ್ಯಾಮ್ ಅನ್ನ ಕಟ್ಟೋದಕ್ಕೆ ನಮ್ಮ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಯಡಿಯೂರಪ್ಪರು ಹಣಕಾಸು ಸಚಿವರಾಗಿದ್ದಾಗ ಇವತ್ತು ಏನು ನಮ್ಮ ಕೋಲಾರ್ಗೆ ಮತ್ತೆ ಬಂಗಾರಪೇಟೆಗೆ ಕುಡಿಯೋ ನೀರು ಮಾಲೂರು ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಯಡಿಯೂರಪ್ಪರಿಗೆ, ಕುಮಾರಸ್ವಾಮಿ ಅವರಿಗೆ ಸೇರ್ಬೇಕು. ಅದೇ ರೀತಿಯಲ್ಲಿ ನಮ್ಮ ಕೃಷ್ಣಾ ನದಿ ಏನು, ಕೃಷ್ಣಾ ನದಿ ಇವತ್ತು ಕುಪ್ಪಕ್ಕೆ ಹೋಗಿದೆ ನೀರು. ಆ ನೀರು ನಮ್ಮ ಕರ್ನಾಟಕದ ಭಾಗ ಇದೆ. ಅದನ್ನ ತಗೊಂಬರ್ಬೇಕಂದ್ರೆ ಮಲ್ಲೇಶ್ ಬಾಬು ಅವ್ರನ್ನ ನೀವು MP ಮಾಡಬೇಕು. ಮಲ್ಲೇಶ್ ಬಾಬು ಅವ್ರನ್ನ MP ಮಾಡಿ ಕುಮಾರಸ್ವಾಮಿ ಅವರನ್ನ ಅಲ್ಲಿ ಮಂಡ್ಯನ ಗೆದ್ದು ಇವರೆಲ್ಲ ಒಟ್ಟಿಗೆ ಹೋದಾಗ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ನಿಮ್ಮೆಲ್ಲರ ರಾಷ್ಟ್ರದಿಂದ ಪ್ರಧಾನಮಂತ್ರಿ ಆಗ್ತಾರೆ. ನಮ್ಗೆ ಶಾಶ್ವತವಾದಂತ ಕುಡಿಯೋ ನೀರಿನ ಅನುಕೂಲ ಸಿಕ್ಕುತ್ತೆ.
ಅದಾದ್ಮೇಲೆ ನೀವೆಲ್ಲ ನನ್ಗೆ ಓಟ್ ಹಾಕಿ ಡೆಲ್ಲಿ ಕಳಿಸಿದಾದ್ಮೇಲೆ ನಾನು ಹೋಗಿ ಅಲ್ಲಿ ಕೇಳಿದೆ, ಸ್ವಾಮಿ ನಮ್ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ 1500 ಅಡಿ 1800 ಅಡಿ ಬೋರ್ ಹಾಕಿರೋ ನೀರ್ ಸಿಕ್ಕಲ್ಲ. ಆ ಬೋರ್ ಹಾಕಕ ನಮ್ಮ ಹೆಣ್ಮಕ್ಳು ನಮ್ಮ ತಾಯಂದ್ರೆಲ್ಲ ವಾಲೆಗಳು ಮಾಂಗಲ್ಯ ಚೈನು ಎಲ್ಲ ಕುದ್ರಿಬಿಟ್ಟು ಹಾಕೋರೆ. ಒಂದ್ ಅರ್ಧ ಇಂಚ್ ನೀರ್ ಸಿಕ್ಕಿದ್ರೆ ಅದು ಹನಿ ನೀರಾವರಿ, ತುಂತು ನೀರಾವರಿ ಅಂತೇಳಿ ಅದನ್ನ ಬಳಸ್ಕೊಂಡು ರಾತ್ರಿ ಎಲ್ಲ ಕಾವಲಿದ್ದು ಹಾವು ಚೇಳು ಕತ್ಲು ಇದನ್ನೆಲ್ಲ ನೋಡಕ್ ಇದನ್ನೆಲ್ಲ ಸಹಿಸ್ಕೊಂಡು ಕರೆಂಟ್ ಯಾವಾಗ ಬರ್ತದ ತಕ್ಷಣ ಮೋಟರ್ ಹಾಕ್ಬೇಕಂತ ಹೇಳಿ ಕಾತ್ಕೊಂಡಿದ್ದು. ಇವತ್ತು ಟೊಮಾಟೊ ಏಷ್ಯಲ್ಲಿ ಎರಡನೇ ದೊಡ್ಡ ಮಾರ್ಕೆಟ್ ನಮ್ ಕೋಲಾರ, ಏಷ್ಯಲ್ಲಿ ದೊಡ್ಡ ಮ್ಯಾಂಗೋ ಮಾರ್ಕೆಟ್ ನಮ್ಮ Srinivaspura. ಈ ತರ ಎಲ್ಲ ಇದೆ. ದಯವಿಟ್ಟು ಏನಾದ್ರು ಮಾಡ್ಬೇಕು ಕುಡಿಯೋ ನೀರು ಅಂತ ಹೇಳಿದಾಗ 1880 ಕೋಟಿ ಹಣ ಬಿಡುಗಡೆ ಮಾಡಿ ಇವತ್ತು ಮನೆ ಮನೆ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತೇಳಿ ಜಲಜೀವನ್ ಮಿಷನ್ ಅಲ್ಲಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇಲ್ಲಿ ಈ ಲೋಕಲ್ ಅಲ್ಲಿ ನಾನು ನೋಡಿದೀನಿ ಒಂದಷ್ಟು ಜನ ಆ ಕೋಲಾರ ತಾಲೂಕಲ್ಲಿ ಬೇರೆ ಬೇರೆ ಕಡೆ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಹಣಕಾಸಲ್ಲಿ ಇವರು ಕಾರಲ್ಲಿ ಒಂದು ಗಡಾರಿ ನಿಕ್ಕಂಬಿಟ್ಟವ್ರೆ, ಒಂದ್ ಚೆನಕೆ ನಿಕ್ಕಂಬಿಟ್ಟವ್ರೆ, ಜೋಪಲ್ಲಿ ಒಂದು ಕತ್ರಿ ನಿಕ್ಕಂಬಿಟ್ಟವ್ರೆ. ಸಿದ್ದರಾಮಯ್ಯನು ಕರ್ಕೊಂಬರ್ತಾರೆ. ಬಿಜೆಪಿ ಸರ್ಕಾರದಲ್ಲಿ ಬೊಮ್ಮಾಯಿರವರು ಏನು ರೈತರಿಗೆ ನರೇಂದ್ರ ಮೋದಿ ಅವರು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 6,000 ಕೊಟ್ಟಿದ್ರು, ರಾಜ್ಯದಿಂದ ಬೊಮ್ಮಾಯಿರವರು ಯಡಿಯೂರಪ್ಪ ಅವರು 4,000 ಕೊಟ್ಟಿದ್ರು. ಅದನ್ನ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು ಈ ಖಳನಾಯಕರಾದಂತ ಕಾಂಗ್ರೆಸ್ ಪಾರ್ಟಿಯವರು. ಅದಾದ್ಮೇಲೆ ಈ ಕಾರ್ಯ ನೋಡ್ತಾ ಇದ್ದೆ, ನಾವು ಹಾಲ್ ಡೈರಿಯಲ್ಲಿ ಏನ್ ಹಾಲ್ ಹಾಕ್ತೀರಿ ಅವ್ರ ಸಹಾಯಧನ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿದಾಗ ಅದನ್ನ ಕಟ್ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಅವರು. ನಮ್ಮ ಕೋಲಾರ ಜಿಲ್ಲೆಗೂ ಸುಮಾರು 80 ಕೋಟಿ ಸಹಾಯಧನ ಬರಬೇಕು. ನಾವು ಕೆಎಂಎಫ್ ಅನ್ನು ಉಳಿಸ್ತೀರಿ ಉಳಿಸ್ತೀರಿ ಅಂತ ಹೇಳ್ತಾ ಇದ್ರಲ್ಲ ಇಲ್ಲಿ ಲೋಕಲ್ ಅಲ್ಲಿ, ಅವ್ರು ಇವತ್ತೆಲ್ಲವ್ರೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ಯೋಚನೆ ಮಾಡಬೇಕು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರೈತರ ಪರವಾಗಿದ್ದೀರಿ ಅಂತ ಹೇಳಿದಂತ ಈ ಕಾಂಗ್ರೆಸ್ ಪಾರ್ಟಿ ರೈತರ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಇದೆ, ದಲಿತರ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಇದೆ. ನಮ್ಮ ರಾಮನ ಒಂದು ಬ್ಯಾನರ್ ಹಾಕ್ಬೇಕಂದ್ರೆ ನೀವು ಪರ್ಮಿಷನ್ ಬೇಕು, ರಾಮನ ಭಜನೆ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಪರ್ಮಿಷನ್ ಬೇಕು. ಆದ್ರೆ ಈ ಟಿಪ್ಪು ಸುಲ್ತಾನ್ ಅಲ್ಲಿ ಏನಾದ್ರೂ ಬ್ಯಾನರ್ ಹಾಕ್ತೀರಿ ಅಂದ್ರೆ ಅದಕ್ಕೇನು ಪರ್ಮಿಷನ್ ಬೇಕಾಗಿಲ್ಲ. ಮೊಹಮ್ಮದ್ ಗಜ್ನಿ ಬ್ಯಾನರ್ ಹಾಕ್ತೀರಿ ಅಂದ್ರೆ ಅದಕ್ಕೆ ಪರ್ಮಿಷನ್ ಬೇಕಾಗಿಲ್ಲ. ಆದ್ರೆ ನಾವು ಕೋಲಾರ ಕ್ಲಾಕ್ ಟವರ್ ಅಲ್ಲಿ 74 ವರ್ಷಗಳನ್ನು ಒಂದೇ ಧರ್ಮದ ಬಾವುಟ ಹಾಕಿದ್ರು. ಅದರಲ್ಲಿ ನಾವು ಭಾರತ ಧ್ವಜವನ್ನ ಹಾರಿದಂತ ಸಂದರ್ಭದಲ್ಲಿ ಈ ದಂಡ ನಾಯಕರು ಹೇಳ್ತಾರೆ, ನೀವು ಬೆಂಕಿ ಇಕ್ತೀರಿ ಅಂತ ಹೇಳ್ತಾರೆ. ಕೋಲಾರ ಕ್ಲಾಕ್ ಟವರ್ ಅಲ್ಲಿ ನಾವು ಆರಿಸಿರ್ತಕ್ಕಂಥದ್ದು ಭಾರತ ಧ್ವಜನೇ ಹೊರತು ಪಾಕಿಸ್ತಾನದ ಧ್ವಜನಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ಎಷ್ಟು ದ್ವೇಷ ಮಾಡ್ತೀರೋ ಅಷ್ಟು ಈ ದೇಶದ ಜನ ನಿಮ್ಮನ್ನ ದ್ವೇಷ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮಲ್ಲಿ ಡಾಕ್ಟರ್ ರಮೇಶ್ ಡಾಕ್ಟರ್ ಬಂದವ್ರೆ, 10 ರೂಪಾಯಿ ಡಾಕ್ಟರ್, ಅವ್ರು ನಿಮ್ಗೆಲ್ಲರಿಗೂ ಫ್ರೀ ಸರ್ವಿಸ್. ನೀವೆಲ್ಲ ಚಪ್ಪಲಾಡಿ ಮುಖಾಂತರ.
ಅದಾದ್ಮೇಲೆ SC ST development ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿಯವರು SC ST ಡೆವಲಪ್ಮೆಂಟ್ಗೆ ಮೀಸಲಿಟ್ಟಿದ್ದಂತ 14,000 ಕೋಟಿಯನ್ನ ಗ್ಯಾರಂಟಿ ಬಳಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದನ್ನ ಬಳಸ್ತೀನಿ ಅಂತ ಹೇಳಿ ಇವತ್ತು ದಲಿತರಿಗೆ SC STಗೆ ಮೋಸ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಅವರು. ಈ ಭಾಗದಲ್ಲಿ ಬಸ್ಗಳು ಫ್ರೀ ಅಂತ ಹೆಣ್ಮಕ್ಳು ಕೇಳಿದ್ರು, 10 ಬಸ್ ಓಡಾಡ್ತಾ ಇತ್ತು, ಇವತ್ತು ಓಡಾಡ್ತಾ ಇರೋದು 3 ಬಸ್ಸು. ಆ 3 ಬಸ್ಸು ಡಕೋಟಾ ಎಕ್ಸ್ಪ್ರೆಸ್ಗಳು ಹಿಂದೆ ಆದ್ರೆ ರಿಪೇರಿ ಆದ್ರೆ ತಳ್ಳ ಗಂಡ್ಮಕ್ಳು ಇರ್ತಾ ಇದ್ರು. ಇವಾಗ ಗಂಡ್ಮಕ್ಳು ಇರಲ್ಲ ಬಸ್ಸಲ್ಲಿ, ಹೆಣ್ಮಕ್ಳೇ ತಳ್ಕೊಂಡು ಹೋಗ್ಬೇಕು. ಆ ತರ ಪರಿಸ್ಥಿತಿಗೆ ತಂದಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಯುವಕರು ಎಷ್ಟೊಂದ್ ಜನ ಇದ್ದೀರಿ, ನೀವೆಲ್ಲ ಯಾವುದೇ ವರ್ಷದಲ್ಲಿ ಓದಿರೋ ಪರವಾಗಿಲ್ಲ, ಡಿಗ್ರಿಗಳು PUCಗಳು ಓದಿದ್ರೆ ನಿಮಗೆ ನಿರುದ್ಯೋಗ ಭತ್ಯೆ ಕೊಡ್ತೀರಿ, ತಿಂಗಳಿಗೆ 3,000 ಕೊಡ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಯಾರು ಕೊಟ್ಟವ್ರೇನಪ್ಪ? ಯಾರಿಗೂ ಒಂದೇ ಒಂದು ನ್ಯಾಯ ಪೈಸೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವ್ರನ್ನ ಪರ್ಮನೆಂಟ್ ಆಗಿ ಕಾಂಗ್ರೆಸ್ ಅವ್ರನ್ನ ಮನೆ ಕಳ್ಸಂತ ಕೆಲಸಗಳನ್ನ ನೀವು ಮಾಡ್ಬೇಕು ಅಂತ ಹೇಳಿ ಇವತ್ತು ಸುತ್ತೂರಿಗೆ ಕರೆದು ನಮ್ಮ ಮಲ್ಲೇಶ್ ಬಾಬು ಅವರ ಪರವಾಗಿ ನಿಮ್ಗೆ ಭಾಷಣ ಮಾಡಕ್ ಬಂದಂತ ಸಂದರ್ಭದಲ್ಲಿ ನೀವು ಕೊಟ್ಟಂತ ಭವ್ಯವಾದ ಸ್ವಾಗತವನ್ನ ನಾನು ತುಂಬ ಹೃದಯದಿಂದ ನಾನು ಸ್ವಾಗತಿಸ್ತೀನಿ. ಅದೇ ರೀತಿಯಲ್ಲಿ ಕಳೆದ ಬಾರಿ ನೀವು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಹೂ ಗುರುತು ಕೊಟ್ಟು ಹಾಕಿದ್ದೀರಿ. ಈ ಬಾರಿ NDA ಮೈತ್ರಿಕೂಟದಲ್ಲಿ ನಮ್ಮ ಗುರುತು ಯಾವುದು? ನರೇಂದ್ರ ಮೋದಿ ಅವ್ರ ಗುರುತು ತೆನೆ ಹೊತ್ತ ರೈತ ಮಹಿಳೆ, ಈ ಸಿಂಬಲ್ ಓಟ್ ಹಾಕ್ಬೇಕು. ಅದಕ್ಕೋಸ್ಕರ ನೀವೆಲ್ಲರೂ ಹೋಗಿ ಮನೆಗಳಲ್ಲೆಲ್ಲ ಹೇಳ್ಬೇಕು. ಅವ್ರು ಇವ್ರು ಹೇಳ್ತಾ ಇರ್ತಾರೆ, ಅವ್ರ ತರ ನಮ್ದು ಒಡೆದ ಮನೆ ಅಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ಬಿಜೆಪಿ JDS ಅವರೆಲ್ಲ ಒಗ್ಗಟ್ಟಾಗಿದ್ದೀರಿ. ನಿಮ್ ಪಕ್ಕದಲ್ಲಿರ್ತಕ್ಕಂಥ ಚೇರ್ ಬಿಟ್ಕೊಡಕ್ಕೆ 100 ಸಲ ಯೋಚನೆ ಮಾಡ್ತೀರಿ. ನಮ್ಮ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮ ಪಕ್ಷದ ವರಿಷ್ಠರು ಕರೆದು ಈ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಆಗ್ಬೇಕು, ನಿನ್ ಸೀಟ್ ಬಿಟ್ಕೊಡ್ಬೇಕಂತ ತಕ್ಷಣ ನಾನು ಸಂತೋಷದಿಂದ ಒಪ್ಕೊಂಡು ನನ್ನ ತಮ್ಮ ತಾನೇ ಮಲ್ಲೇಶ್ ಬಾಬು ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ನೀವು ವಿಶಾಲವಾದಂತ ಮನ್ಸಿಟ್ಕೊಂಡು ಮನೆ ಮನೆಯಲ್ಲಿ ಓಡಾಡಿ ನಾವೇ ಅಭ್ಯರ್ಥಿ, ನಾವೇ ನರೇಂದ್ರ ಮೋದಿ ಅಂತೇಳಿ ಓಡಾಡಿ ಇವ್ರನ್ನ 50,000 ಮತಗಳ ಅಂತರದಿಂದ Srinivaspura ತಾಲೂಕಲ್ಲಿ ಜೈಬೇರಿ ಬರ್ಸಂಗ್ ಮಾಡಬೇಕು ಅಂತ ಹೇಳಿ ನಾಲ್ಕು ಮಾತಾಡೋದು ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.